ಅಣ್ಣಿಗೇರಿ ತಾಲೂಕು ಛಾಯಾಗ್ರಾಹಕ ಕ್ಷೇಮಾಭಿವೃದ್ಧಿ ವಿವಿಧೋದ್ದೇಶಗಳ ಅಭಿವೃದ್ಧಿಗೆ ಶಾಸಕರ ನಿಧಿಯಿಂದ ಐದು ಲಕ್ಷ ರೂಪಾಯಿ ಕೊಡಲಾಗುವುದು ಎಂದು ಕ್ಷೇತ್ರದ ಶಾಸಕ ಎನ್ ಎಚ್ ಕೋನರಡ್ಡಿ ಭರವಸೆ ಕೊಟ್ಟಿದ್ದಾರೆ. ಅಣ್ಣಿಗೇರಿ ಪಟ್ಟಣದ ಪಂಪ ಸ್ಮಾರಕ ಭವನದಲ್ಲಿ ಹಮ್ಮಿಕೊಂಡ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಫೋಟೋಗ್ರಾಫರ್ ವೃತ್ತಿಯ ಬದುಕು ದುಸ್ತರವಾದದ್ದು. ಈಗಾಗಲೇ ನಮ್ಮ ಸರ್ಕಾರದ ಪರವಾಗಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಬಹಳಷ್ಟು ಮುತುವರ್ಜಿ ವಹಿಸಿ ಅಸಂಘಟಿತ ವಲಯದ ಕಾರ್ಮಿಕರು ಎಂದು ಈ ಶ್ರಮ ಕಾರ್ಡ್ ನೀಡುವುದಾಗಿ ಘೋಷಣೆ ಮಾಡಿದ್ದಾರೆ. ಇನ್ನು ಅವರ ಏಳಿಗೆಗೆ ಶ್ರಮಿಸಲು ಇನ್ನಷ್ಟು ಅನುಕೂಲವಾಗಲು ತಾವು ಸಹಾಯ ಸಹಕಾರ ನೀಡುವುದಾಗಿ ತಿಳಿಸಿದರು. ಈ ವೇಳೆ ರಾಹುಲ್ ದತ್ತಪ್ರಸಾದ್, ಕಿರಣ್ ಬಾಕ್ಳೆ, ಸುನಿಲ್ ಮಿಸ್ಕಿನ್, ಸಂಗಯ್ಯ ಹಿರೇಮಠ್, ಪವನ್ ದೋಂಗಡೆ, ಭಗೀರಥ್ ಮಲಜಿ, ಮಲ್ಲನಗೌಡ ಪಾಟೀಲ್ ಸೇರಿದಂತೆ ಸ್ಥಳೀಯ ಶ್ರೀ ಅಮೃತೇಶ್ವರ ಛಾಯಾಗ್ರಾಹಕ ಸಂಘ ಸೇರಿ ವಿವಿಧ ತಾಲೂಕುಗಳಿಂದ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ವರದಿ ರಫೀಕ್ ಕಲೆಗಾರ್, J S K Kannada news, Annigeri.
Shashi phone ಅಂತ ಶಶಿ ಇರ್ತದ ಸಾಲಿ, ಅವ್ರ ಸ್ಟುಡಿಯೋಗೆ ಹೋಗಿ ಡೆವಲಪ್ ಮಾಡ್ಕೊಂಡ್ ಬಂದ್ವಿ. ನಮ್ ಕಿರಣ್ ಅಂತ ಒಬ್ಬ ಫೋಟೋಗ್ರಾಫರ್ ಅದ ಬಾಕ್ರೆ, ಅವ್ರ ಫೋಟೋ ಸ್ಟುಡಿಯೋಗೆ ಹೋದ್ವಿ, ಇದನ್ನ ಹೆಂಗ್ ಡೆವಲಪ್ ಮಾಡ್ಬೇಕಂತ. ನಮ್ಮ ಹಿರಿಯರ ಒಂದು ಫೋಟೋ ಡೆವಲಪ್ ಮಾಡ್ಬೇಕಂದ್ರೆ ಈ ಹೊಸ ಟೆಕ್ನಾಲಜಿಗೆ ಅದನ್ನ ಕೂಡಿಸಿ ಒಂದು ಒಳ್ಳೆ ಪಡಗ ಸುತ್ತಿದ ಫೋಟೋ ಮಾಡ್ಸಕ ನಾ ಮೂರು ತಿಂಗಳು ತಗೊಂಡೇನಿ. ಅದನ್ನ ಹಳೆ ರೀಲ್ ಹುಡುಕಿ ತಂದು ಮತ್ತೊಂದು ಕಂಪ್ಯೂಟರ್ ಸೆಟ್ ಮಾಡಿಕೊಂಡು ಅದಕ್ಕೆಲ್ಲ ನೀಟಾಗಿ ಮಾಡಿಕೊಂಡು ಕಲರ್ ಪ್ರಿಂಟ್ ಫೋಟೋ ತೆಗಿಬೇಕಂದ್ರೆ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷಕ್ಕೆ ಬಂದ್ಬಿಡ್ತೀವಿ. ನಾವು ಮಾಡ್ತಕ್ಕಂಥ ವೃತ್ತಿ ಮಾಡ್ತಕ್ಕಂಥವ್ರ ಬಗ್ಗೆ ಹೆಂಗೆ ಕಷ್ಟ ಐತೆ ನನಗಂತೂ ಗೊತ್ತಿಲ್ಲ. ನಾವೆಲ್ಲ ಒಂದು ಹಳ್ಳಿಯಾಗ ಹುಟ್ಟಿ ಹೋರಾಟ ಮಾಡ್ಕೊತ ಬಂದು ರಾಜ್ಯ ಮಟ್ಟದ ಸ್ಟೇಟ್ ಪ್ರೆಸಿಡೆಂಟ್ ಆಗಿ ಒಬ್ಬ ಶಾಸಕ ಆಗ್ಬೇಕಾದ್ರೆ ಮೂರು ಬಾರಿ ಸೋತು ಎರಡು ಬಾರಿ ಎಮ್ ಎಲ್ ಎ ಆಗಿ.